ಹರಿಹರ ನಗರಸಭೆ ವ್ಯಾಪ್ತಿಯ ಎರಡು ಸಾವಿರದ ಹದಿನೆಂಟು ಮತ್ತು ಎರಡು ಸಾವಿರದ ಹತ್ತೊಂಬತ್ತನೇ ಸಾಮಾನ್ಯ ನಿಧಿಯ ಕುಡಿಯುವ ನೀರಿನ ಪೈಪ್ಲೈನ್ ಸಿವಿಲ್ ಕಾಮಗಾರಿಗಳು ನಡೆಯದೆ ಬಿಲ್ ಮಾಡಿರುತ್ತಾರೆ ಎಂದು ಲೋಕಾಯುಕ್ತ ಅಧಿಕಾರಿಗಳಿಗೆ ಮೊಹಮ್ಮದ್ ಮಹಜರ್ ದೂರು ನೀಡಿದ್ರು. ಮೊಹಮ್ಮದ್ ದೂರಿನ ಮೇರೆಗೆ ಇಂದು ಲೋಕಾಯುಕ್ತ ಅಧಿಕಾರಿಗಳು ದಿಢೀರಂತ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ವರದಿ Syed Shameer, A B News Kannada, Harihara.
ಅಲ್ವಾ? ಸೊ ಈ ಸಪೋರ್ಟ್ ಈ ಇದ್ರದ್ದು ಇದ್ರದ್ದು ಲೆಂತ್ ನಾ ಹೇಳ್ತೀನಿ ಕೇಳ್ರಿ. ನೀವು ಸಿಂಪಲ್ ಆಗಿ ಒಂದೇ ಒಂದು ಹೇಳ್ತೀನಿ.
ಒಂದು ಲ್ಯಾಂಡ್ನಲ್ಲಿ ಅಂತ ಇದೆ, ನಾ ಹೇಳ್ತೀನಿ, ಇಲ್ಲ ಅನ್ನಂಗಿಲ್ಲ. ಫುಲ್ ಇಲ್ಲ, ತೋರ್ಸ್. ನನಗೆ ದಂಡ ಹಾಕಿರ್ಬೇಕಾರೆ ನಾನು ಒಪ್ತೇನೆ, ನನಗೆ ದಂಡ ಹಾಕ್ಬೋದು. ಹ್ಞೂ, ಸರಿ ಸರಿ. ಮತ್ತು ನನಗೇನು ಫೋನ್ ಇಲ್ಲ. ಹೌದು.
ಸಿಂಪಲ್ ಆಗುತ್ತೆ. ಆಯ್ತಾ? ನೀವು ಎರಡು ವರ್ಕು ಒಂದರಲ್ಲೇ ಮಾಡಿದ್ದೀರಾ. ಒಂದನ್ನ ಎಷ್ಟು ಇದು ಮಾಡಿ ಎರಡು ವರ್ಷ ಟೋಟಲಿ.
ಅಲ್ಲ, ನನಗೆ ಹೇಳೋ ಅರ್ಥ ಇಲ್ವಲ್ಲ, ಮಾಡಿದ್ರೆ ಅದು ಇಲ್ಲ.